ಗೂಗಲ್ ರಿಪೋರ್ಟಿಗೆ, ಫೋಟೋಸ್ಗೆ ಕೇಂದ್ರ ಸರ್ಕಾರ ಗೈಡೆನ್ಸ್ ಕೊಟ್ಟಿದೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಏನು ಅರ್ಜಿಗಳನ್ನು ಹಾಕಿದಾಗ ನಿಮ್ಮ ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಉಪಗ್ರಹದಿಂದ ಮತ್ತು ಮ- ಮತ್ತಿತರ ಆಧುನಿಕ ತಂತ್ರಜ್ಞಾನದ ನೆರವಿನಿಂದ ಪಡೆಯಲಾದ ಛಾಯಾಚಿತ್ರಗಳ ಸಾಕ್ಷಿಗಳನ್ನು ಅರ್ಜಿದಾರರು ಸಲ್ಲಿಸಿದ ಸಾಕ್ಷ್ಯಾಧಾರಗಳ ಮೇಲಿನ ಆ, ಜೋಡಣೆ ಮಾಡಿ ತೀರ್ಮಾನ ಕೈಗೊಳ್ಳಬಾರದು.
ನೋಡಿ ಸರ್, ನಮ್ಗೆ ಗೊತ್ತಾಯ್ತು, ಇಷ್ಟು ಕ್ಲಿಯರ್ ಇದೆ ಸರ್.
ಹಾ? ಕಾನೂನಲ್ಲಿದೆ, ಮಾಡಬಾರದು. ಹಾಗೂ ಅರ್ಜಿದಾರರು ಸಲ್ಲಿಸಿರುವ ಸಾಕ್ಷಿದಾರನ್ನು ಕೂಲಂಕುಷ ಪರಿಶೀಲಿಸಿ ಹಾಗೂ ಇತರ ಎಲ್ಲ ಅಂಶಗಳನ್ನು ಒಟ್ಟಾರೆಯಾಗಿ ಪರಿಗಣಿಸಿ ತೀರ್ಮಾನ ಮಾಡತಕ್ಕದ್ದು. ಇವ್ರದೇ ಕಾನೂನು, ಇವ್ರದೇ ಕಾಯ್ದೆ.
ಹೌದು ಸರ್, ಹೌದು
ಒಂದು ಮಾತು ಹೇಳ್ತಾರೆ ಸ್ವಾಮಿ, ನೀವು ನಮ್ಮ ಶಾಸಕರಿಗೂ ತಪ್ಪು ಮಾಹಿತಿ ಕೊಡಬೇಡಿ, ಅಧಿಕಾರಿಗಳಿಗೂ ಕೊಡಬೇಡಿ. ನಿಮ್ಮ ಈ ರೀತಿಯ ಉಪಗ್ರಹದಿಂದ ಇರ್ಬೋದು, ತಂತ್ರ ಯಾವುದೇ ರೀತಿಯ ಅರಣ್ಯ ಕಾಯ್ದೆಯಲ್ಲಿ ನೀವು ನೋಡ್ಲಿಕ್ಕೆ, ಅಧ್ಯಯನ ಮಾಡ್ಲಿಕ್ಕೆ ಅಥವಾ ರೆಫರೆನ್ಸ್ ಮಾಡ್ಲಿಕ್ಕೆ ಕಾನೂನು ಅವಕಾಶ ಇಲ್ಲ. ಅಪೀಲ್ ಮಾಡಿದ್ದಾರೆ, ಗ್ರಾಮ ಪಂಚಾಯತ್ ದಾಖಲೆ ಇದೆ. ಹೋಗ, ನೀವು ಹೆಂಗ ಗಿಡ ನೆಟ್ಟಿದ್ರಿ ಅಲ್ಲಿ?
ಅಲ್ಲಿ ಯಾರು ಪೊಸಿಷನ್ ಇದ್ದಿಲ್ಲ ಸರ್.
ಪೊಸೆಷನ್ ಬರುದಿಲ್ಲ ರೀ.
ನೀವೇ ಸುಮ್ಮನೆ ಅರ್ಜಿ ಹಾಕಿ.
ಏ,
ಸಾಗುವಳಿ ಮಾಡ್ತಾ ಇದ್ರಲ್ಲ ಸರ್,
ಸರ್, ಮಾಡಿದ್ರು
ಪೊಸೆಷನ್
ಸಾಗುವಳಿ ಮಾಡ್ತಾ ಇದ್ರಲ್ಲ,
ಮಾಡಿದ್ದಾರೆ ಸರ್.
ಬರುದಿಲ್ಲ.
ಶುಂಠಿ ಹಾಕಿ ಶುಂಠಿ ಹಾಕಿದ್ರು, ಜೋಳ ಹಾಕಿದ್ರು,
ಆಯ್ತು ಆಯ್ತು ಆಯ್ತು, ನೀವು ಹ್ಯಾಂಗ್ ಹೇಳ್ತೀರಿ?
ಶುಂಠಿ ಹಾಕಿದ್ದಾರೆ, ಜೋಳ ಹಾಕಿದ್ದಾರೆ ಸರ್. ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಗೂಗಲ್
ನೀವ್ ಯಾವ್ದು ಹೇಳ್ತೀರಿ?
ರೀಸೆಂಟ್ ರೀಸೆಂಟ್ ಹಾಕಿ
ಗೂಗಲ್
ಹೇಳಿ, ಯಾ ಹೇಳ್ತಾನೆ ಕೇಳಿ.
ಜೋಳ ಗೇರ್ ಗಿಡ ಇತ್ತು, ಗೇರ್ ಗಿಡ ಇತ್ತು, ಹಣ್ಣು ಹಂಪಲು ಇದು ಮಾಡ್ತಾ ಇದ್ರು ಅವರು.
ಆಯ್ತು.
ಮಾಡಿದ್ದಾರೆ. ಗೂಗಲ್ ಪೇ ಇದು ತೋರಿಸಿದ್ರು ಸರ್. ಇಪ್ಪತ್ನಾಲ್ಕರವರೆಗೆ ತೋರಿಸ್ತಾರೆ. ಅದು ಕಳಸರಿ ಶುಂಠಿ ಹಾಕಿದ್ದಾರೆ, ಅದು ಬರ್ಲಿಲ್ಲ ಸರ್. ಅದು ಇವರು ಇದ್ರಲ್ಲಿ ಬರ್ತದೆ.
ಅದನ್ನೇ ಹೇಳ್ತಾ ಇರೋದು, ರೀಸೆಂಟ್ ಅಂತ ಹೇಳ್ತಾ ಇರೋದು ನಾನು.
ಏ
ಜೋಳ ಹಾಕಿದ್ದಾರೆ
ಅಲ್ಲ ರೀ, ನೋಡಿ ಸಾಹೇಬ್ರೆ, ಸುಮ್ಮನೆ ಮಕ್ಕಳಿಗೆ ಕತೆ ಹೇಳ್ದಂಗೆ ಹೇಳ್ಬೇಡಿ.
ಸಾಹೇಬ್ರೆ, ಹಂಗಲ್ಲ ಸಾಹೇಬ್ರೆ, ಹಂಗಲ್ಲ ಸಾಹೇಬ್, ಹಂಗಲ್ಲ ಸಾಹೇಬ್ರೆ, ಜೋಳ ಹಾಕಿದ್ದಾರೆ.
ನಾ ಒಂದ್ ಮಾತು ಹೇಳ್ತೇನೆ, ನಮ್ ತೀರ್ಮಾನ ಆಗ್ಬೇಕಿದು.
ಹೌದೌದು, ನೀವು ಅದು ನೀವು ಅದನ್ನು ನಮ್ಗೆ ಮಾತಾಡ್ಲಿಕ್ಕೂ ಕೊಡ್ಲಿಲ್ಲ ನೀವು.
ನಾವು ನಾಳೆ ಬೆಳಿಗ್ಗೆ ಹೋಗಿ ಅವ್ರು ಹೋಗಿ ಸಾಗುವಳಿಗೆ ನೀವು ಮಾಡ್ಕೊಳಿಕ್ಕೆ ಏನು ಆತಂಕ ಇಲ್ಲ, ಕಾನೂನು ನಿಮ್ ಪರವಾಗಿದೆ. ಇವರು ಗೂಗಲ್ ಮ್ಯಾಪ್ ಹೇಳ್ತಾರೆ, ಇನ್ನೊಂದು ಮ್ಯಾಪ್ ಹೇಳ್ತಾರೆ. ಸರಿ ಆದೇಶ.
ಇಲ್ಲ ಸರ್, ಅದು
ಏ ನೋ ನೋ, ಸಾಧ್ಯ ಇಲ್ಲ. ನೀವ್ ಹೆಂಗ್ ಹೇಳ್ತೀರಿ? ನೀವು ನೀವ್ ಹೆಂಗ್ ಹೇಳ್ತೀರಿ? ನಿಮ್ ಗೂಗಲ್ ಕೀ ಅದನ್ನ ಯಾವುದೇ ರೀತಿಯ ಆತ ದಾಖಲೆಗಳನ್ನ ಪರಿಶೀಲನೆ ಮಾಡಬಹುದು ಮಾಡಬಾರ್ದು ಅಂತ ಸೆಂಟ್ರಲ್ ಗವರ್ಮೆಂಟ್ ಗೈಡೆನ್ಸ್ ಕೊಟ್ಟಿದೆ, ಗೈಡೆನ್ಸ್ ಕೊಟ್ಟಿದೆ.
ಅದು ನಾವು ರೆಫರೆನ್ಸಿಂಗ್ ಮಾಡ್ತಾ ಇರೋದು.
ನೀವೇನು ಗೂಗಲ್ ತೋರಿಸ್ತೀರಿ, ಎಂ ಎಲ್ ಎ ತೋರಿಸ್ತೀರಿ, ನಮ್ಗೆ ತೋರಿಸ್ತೀರಿ?
ಎಮ್ ಎಲ್ ಹೌದು, ತೋರಿಸಿ ತೋರಿಸಿದ್ದಾರೆ, ಮೊನ್ನೆ ತೋರ್ಸ್ ತೋರಿಸಿದ್ದಾರೆ ಸರ್.
ಎಲ್ಲಿದೆ ನಿಮ್ ಗೂಗಲಿಗೆ? ಹಾ, ಎಲ್ಲಿ ತೋರಿಸ್ತೀರಿ ನೀವು?
ಯಾಕೆ ನಮ್ಗೆ ಏನು ಮಾತಾಡ್ಲಿಕ್ಕೆ ಅವಕಾಶ ಕೊಡ.
ಹಾ
ಅವರ ಫಾರೆಸ್ಟ್ ಹೇಳ್ತಾರೆ, ನೀವು ಮಾತಾಡಬೇಡ ಅಂತ ಸರ್.
ಹಾ
ಫಾರೆಸ್ಟ್ ಇದೇ ಫಾರೆಸ್ಟ್ ನಂತರ ನೀವು ಮಾತಾಡಬೇಡ, ಅವರು ಮಾತಾಡ್ಲಿ, ನಾವು ಮಾತಾಡ್ಲಿಕ್ಕೆ ಹಕ್ಕಿಲ್ವಾ ನಮ್ಗೆ?
ಯಾರು ಯಾರ್ದು ಅಲ್ಲ ರೀ ಇದು. ಹಾ, ಅರಣ್ಯ ಇಲಾಖೆಯ ಇಲ್ಲಿ ಕೇಳಿ ನೋಡಿ, ಸ್ಪಷ್ಟ.
ಮೊನ್ನೆ ಸರ್ ಕೇಳಿ ಕೇಳಿ ಎಲ್ಲ.